Praise the Lord. Hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ದೇವರು ಈ ಲೋಕವನ್ನೆಲ್ಲ ಸೃಷ್ಟಿಸಿ ಲೋಕದ ಮುಂದಿನ ಯೋಜನೆಯನ್ನು ಸಹ ಅವರ ಕಣ್ಣ ಮುಂದೆ ಬರಮಾಡಿಕೊಂಡಂತ ನಿಮಿಷಗಳು. ಆದಾಮನಿಂದ ಹಿಡಿದು ಲೋಕದ ಕಟ್ಟ ಕಡೆಯವರೆಗೂ ದೇವರ ಯೋಜನೆ ಒಮ್ಮೆ ಪ್ರಕಟವಾಗುತ್ತದೆ. ಮಾನವನಾದರೂ ದೇವರಿಗೆ ವಿರುದ್ಧವಾಗಿ ಜೀವಿಸುತ್ತಾ ಪಾಪ ಮಾಡುತ್ತಾ ಬರುವಾಗ ದೇವರು ತಾನಿಟ್ಟ ಯೋಜನೆಯನ್ನ ಮರುಪರಿಶೀಲಿಸುವಂತಹ ಸಮಯಗಳು ಬಂದು ಒದಗುತ್ತದೆ. ಅಂತ ಸಂದರ್ಭಗಳಲ್ಲಿ ದೇವರು ಯೋಚನೆ ಮಾಡುತ್ತಾಗ ನೋಹನ ಕಾಲದಲ್ಲಿ ಜಲಪ್ರಳಯವನ್ನ ಬರಮಾಡಿ ಸಕಲ ಜೀವರಾಶಿಗಳನ್ನು ಮನುಕುಲವನ್ನು ನಾಶ ಮಾಡಲು ಇಚ್ಛಿಸುವಾಗಲೂ ದೇವರು ತಾನು ಯುಗಾಂತ್ಯದವರೆಗೂ ಪ್ರಕಟಪಡಿಸಿದ ಯೋಜನೆಯ ಕುರಿತು ಆಲೋಚಿಸಿ ನೋಹನನ್ನ ಆಯ್ಕೆ ಮಾಡಿಕೊಂಡರು. ನೋಹನ ಮೂಲಕ ಒಂದು ಹೊಸ ಜನಾಂಗವನ್ನ ಮತ್ತೊಮ್ಮೆ ಕಾರ್ಯರೂಪಕ್ಕೆ ತಂದು ಮತ್ತೆ ಜೀವರಾಶಿಗಳನ್ನೆಲ್ಲ ಅಭಿವೃದ್ಧಿಪಡಿಸಿಕೊಂಡು ಬಂದರು. ತನ್ನ ಸ್ವಕೀಯ ಜನರು 430 ವರ್ಷ ಗುಲಾಮಗಿರಿಯಲ್ಲಿ ಜೀವಿಸುತ್ತಿದ್ದಾಗಲೂ ಅವರ ನೋವನ್ನ ಕಂಡು ಮೋಸೆಯ ಮೂಲಕ ಬಿಡುಗಡೆಯನ್ನ ನೀಡಿದರು, ವಿಮೋಚನೆಯನ್ನ ದಯಪಾಲಿಸಿದರು ದೇವರು. ನನ್ನ ಒಲವಿನ ಸಹೋದರ ಸಹೋದರಿಯರೇ, ಅನೇಕ ಬಾರಿ ಬಾಬಿಲೋನಿನಲ್ಲಿ ಗುಲಾಮತನಕ್ಕೆ ಹೋದಾಗಲೆಲ್ಲ ದೇವರು ಅವರ ನೆರವಿಗೆ ಬಂದರು. ಪ್ರತಿನಿತ್ಯ ದೇವರು ಮನುಷ್ಯನ ಜೀವಿತದಲ್ಲಿ ಹೊಸದನ್ನ ಮಾಡುತ್ತಾ ಬಂದರು. ಯಾರೊಬ್ಬನೂ ಸಹ ದೇವರನ್ನ ಪರಿಪೂರ್ಣವಾಗಿ ಅರಿತುಕೊಳ್ಳಲಾಗಲಿಲ್ಲ, ಅರಿತುಕೊಳ್ಳಲು ಸಹ ಪ್ರಯತ್ನಿಸಲಿಲ್ಲ. ಇಂಥ ಸಂದರ್ಭದಲ್ಲಿ ಬಾಬಿಲೋನಿನಲ್ಲಿ ತನ್ನ ಸ್ವಕೀಯ ಜನರು ಗುಲಾಮಗಿರಿಯಲ್ಲಿ ಇದ್ದಾಗ ಅವರ ನೋವುಗಳು, ಅವರ ದುಃಖಗಳು, ಅವರ ಪ್ರಯಾಸಗಳನ್ನೆಲ್ಲ ಕಂಡು ಎರೆಮಿಯನ ಮೂಲಕ ದೇವರು ನುಡಿಯುತ್ತಾರೆ. ಎರೆಮಿಯ ಪ್ರವಾದಿಯ ಗ್ರಂಥದಲ್ಲಿ 29ನೇ ಅಧ್ಯಾಯ 11ನೇ ವಾಕ್ಯ.
ನಿಮಗೆ ಇಂಥ ಗತಿ ಬರಲಿ ಎಂದಲ್ಲ, ನಿರೀಕ್ಷೆ ಇರಲೆಂದೇ ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಂಡ ಆಲೋಚನೆಗಳನ್ನು ನಾನು ಮಾತ್ರ ಬಲ್ಲೆ. ಅವು ಅಹಿತ ಯೋಜನೆಗಳೇನೂ ಅಲ್ಲ, ಹಿತಕರವಾದ ಯೋಜನೆಗಳೇ. Praise Lord, hallelujah. ಅದು ಅಹಿತಕರವಾದ ಯೋಜನೆಗಳಲ್ಲ. ನೀನು ದುಃಖ ಪಡಬೇಕು, ನೀನು ವೇದನೆ ಪಡಬೇಕು, ನೀನು ಮತ್ತೊಬ್ಬನಿಗೆ ಗುಲಾಮನಾಗಿರ್ಬೇಕು ಅನ್ನೋ ಯೋಜನೆ ಅಲ್ಲ. ಅವರ ಯೋಚನೆನ ನೀನು ಅರಿತುಕೊಳ್ಳಲಾಗದೇ ಇರುವಂತಹ ಅವಸ್ಥೆಯಲ್ಲಿದ್ದೀಯಾ. ಅವರ ಯೋಚನೆನ ನೀನು ಆಲೋಚನೆ ಮಾಡುವಷ್ಟು ಶಕ್ತಿಯೂ ನಿನಗಿಲ್ಲ. ಆದರೆ ನಿನ್ನ ಜೀವನದಲ್ಲಿ ಬಂದಂತ ಈ ಕಷ್ಟ ಸಂಕಷ್ಟಗಳಲ್ಲಿ ನೀನು ಸೋಲುವಾಗ, ನಿನ್ನ ಜೀವಿತವನ್ನ ಕಳೆದುಕೊಳ್ಳುತ್ತೇನೆ ಎಂದು ಯೋಚಿಸುವಾಗ ದೇವರು ನುಡಿದ ಮಾತು, ನಿನಗೆ ಇಂಥ ಗತಿ ಬರಲಿ ಎಂದಲ್ಲ, ನಿರೀಕ್ಷೆ ಇರಲೆಂದೇ. ನಮ್ಮ ನಿರೀಕ್ಷೆ ಯಾರ ಮೇಲಿದೆ? ಆ ದೇವರ ಪದ್ಧತಿಯು, ದೇವರ ಯೋಜನೆಯು ಏನೆಂದು ಇಂದಿನವರೆಗೂ ಮಾನವನು ಅರಿತುಕೊಳ್ಳಲಾಗದೇ ಇರುವ ಅವಸ್ಥೆಯಲ್ಲಿ ಜೀವಿಸುತ್ತಿದ್ದಾನೆ. ಮಾನವನಿಗೆ ಮಾನವನು ಮಾತ್ರ ಕಣ್ಣಿಗೆ ಕಾಣ್ತಾನೆ, ಕಾಣದೇ ಇರುವ ದೇವರ ಕುರಿತು ಆಲೋಚಿಸುವ ಶಕ್ತಿ ಮಾನವರಿಗೆ ಇಲ್ಲ. ನರಮಾನವರ ಪ್ರಶ್ನೆ ನರಮಾನವರಲ್ಲಿಯೇ, ನರಮಾನವರಲ್ಲಿಯೇ ಉತ್ತರವನ್ನ ಹುಡುಕುತ್ತಾ ಇಗೋ ಜೀವನವನ್ನ ಕಳೆದುಕೊಂಡ ಕೋಟ್ಯಾಂತರ ಮಕ್ಕಳಿದ್ದಾರೆ. ಶಾಂತಿ ಸಮಾಧಾನವನ್ನ ಕಳೆದುಕೊಂಡಿರುವ ಅನೇಕ ಮಂದಿ ನಮ್ಮ ನಡುವೆ ಇದ್ದಾರೆ. ದೇವರು ಹೇಳ್ತಾರೆ, ನಿನ್ನ ಕುರಿತು ನನಗೊಂದು ಯೋಜನೆ ಇದೆ. ಆ ಯೋಜನೆ ಹಿತಕರವಾದದ್ದು. ನೀನು ದೇವರನ್ನ ಅರಿತುಕೊಳ್ಳಲು ಪ್ರಯತ್ನಿಸು, ದೇವರನ್ನ ಹುಡುಕ್ಬೇಕು, ದೇವರೊಟ್ಟಿಗೆ ಮಾತನಾಡಬೇಕು, ದೇವರನ್ನ ಆಶ್ರಯಿಸಿಕೊಳ್ಳಬೇಕೆಂಬ ಯೋಜನೆಯೇ. ಆ ಯೋಜನೆಯನ್ನ ದೇವರು ನಮಗೆ ಪ್ರಕಟಪಡಿಸ್ತಾರೆ. ಆದರೆ ನಾವು ಅರಿತುಕೊಳ್ಳಲೇ ಆಗಲಿಲ್ಲ. ಬೃಹತ್ತಾದ ಯೋಜನೆಯನ್ನ ದೇವರು ನಮ್ಮ ಮುಂದೆ ಬರಮಾಡಿದರು. ಅವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ, ಸಂತ ಯೋಹಾನರು ಹೇಳ್ತಾರೆ ಅವರ ಶುಭ ಸಂದೇಶದಲ್ಲಿ 3ನೇ ಅಧ್ಯಾಯದಲ್ಲಿ 16-17 ವಾಕ್ಯಗಳಲ್ಲಿ, ಈ ಲೋಕವನ್ನ ದೇವರು ಎಷ್ಟಾಗಿ ಪ್ರೀತಿಸಿದೆಂದರೆ ತನಗಿದ್ದ ಒಬ್ಬನೇ ಮಗನನ್ನ ಧಾರೆ ಎರೆಯುವ ಮೂಲಕ ಯಾವೊಬ್ಬನೂ ನಷ್ಟಕ್ಕೆ ಈಡಾಗಬಾರ್ದು, ಯಾವೊಬ್ಬ ಆತ್ಮವೂ ನಷ್ಟಕ್ಕೆ ಈಡಾಗಬಾರ್ದು, ಸಾವಿಗೀಡಬಾರದು, ಎಲ್ಲರೂ ಉದ್ಧಾರ ಆಗ್ಬೇಕು, ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದೇ ದೇವರ ಯೋಜನೆ.
ನಿತ್ಯ ಜೀವದ ಕುರಿತು ದೇವರು ಮಾತಾಡ್ತಾರೆ. ನಿನ್ನ ಕುರಿತು ನನಗೊಂದು ಪದ್ಧತಿ ಇದೆ. ಮಗನೇ ಮಗಳೇ, ನೀನು ಸಾಯ್ಬೇಕು ಅಂತಲ್ಲ ನಿನ್ನ ಸೃಷ್ಟಿ ಮಾಡಿದ್ದು. ನಾನು ಹೇಗೆ ನಿತ್ಯವೂ ಜೀವಿಸ್ತೀನಿ, ನನ್ನೊಟ್ಟಿಗೆ ನೀವು ಜೀವಿಸಬೇಕೆಂದು ಸೃಷ್ಟಿ ಮಾಡಿದ್ದು. ಅದನ್ನು ನಾನು ಮಾತ್ರ ಬಲ್ಲೆ, ಯಾವ ಮಾನವನೂ ಅದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅರ್ಥ ಮಾಡಿಕೊಳ್ಳಲೆಂದೇ ತನ್ನ ಪುತ್ರನನ್ನ ಈ ಧರೆಗೆ ಕಳುಹಿಸಿಕೊಟ್ಟರು. ನನ್ನ ಒಲವಿನ ಸಹೋದರ ಸಹೋದರಿ, ಇಗೋ ಯೆರೆಮೀಯನ ಪ್ರವಾದಿಯ ಮೂಲಕ ನುಡಿದಂತ ಮಾತುಗಳು ಎಂಥ ಬೃಹತ್ತಾದ ಯೋಜನೆ. ತನ್ನ ಏಕೈಕ ಪುತ್ರನನ್ನ ಈ ಧರೆಗೆ ಕಳಿಸಿಕೊಟ್ಟು ಲೌಕಿಕ ಜೀವನವನ್ನ ಜೀವಿಸುತ್ತಾ ಪಾಪದ ಮಲಿನದಲ್ಲಿ ಬಿದ್ದು ಪಾಪಕ್ಕೆ ಗುಲಾಮರಾದಂತ ನಿಮಿಷ ನನಗೂ ನಿನಗೆ ರಕ್ಷಣೆ ಕೊಡಲು, ನನ್ನನ್ನು ನಿನ್ನನ್ನು ಉದ್ಧರಿಸಲು ತನ್ನ ಏಕೈಕ ಪುತ್ರನನ್ನೇ ಈ ಧರೆಗೆ ಕಳಿಸಿ ನಮಗಾಗಿ ಧಾರೆ ಎರೆದರು. ಇದಾಗಿದೆ, ಒಬ್ಬನು ನಷ್ಟಪಟ್ಟು ಹೋಗಬಾರ್ದು, ಎಲ್ಲರೂ ನಿತ್ಯ ಜೀವವನ್ನ ಪಡಿಬೇಕು, ಎಲ್ಲರೂ ದೇವರ ಸಾಮ್ರಾಜ್ಯದಲ್ಲಿ ದೇವರೊಟ್ಟಿಗೆ ಜೀವಿಸಬೇಕೆಂಬ ಬೃಹತ್ತಾದ ಯೋಜನೆಯೇ ಪ್ರಭು ಯೇಸು ಕ್ರಿಸ್ತರು ಈ ಧರೆಗೆ ಮನುಷ್ಯನಾಗಿ ಬಂದು ನಮ್ಮೊಟ್ಟಿಗೆ ಜೀವಿಸಿ ಮನುಷ್ಯನಂತೆ ಸತ್ತು, ಇಗೋ ಸಾವನ್ನ ಮೆಟ್ಟಿ ಗೆದ್ದು ಬಂದ ಮೃತ್ಯುಂಜಯರಾದ ದೇವರು ನಮ್ಮೆಲ್ಲರಿಗೂ ಹಿಂತಿರುಗಿ ಬರುತ್ತೇನೆ, ನಾನು ಬರುವುದನ್ನ ಎದುರುಗೊಳ್ಳಿರಿ ಎಂದು ನಮಗೆ ಸಿದ್ಧ ಮಾಡಲು ಸಿದ್ಧವಾಗಿರಲು ನುಡಿದು ಮೇಲೇರಿ ಹೋದರು. ಬೃಹತ್ತಾದ ಯೋಜನೆ. ಈ ಯೋಜನೆ ನಮ್ಮ ನಡುವೆ ಮತ್ತೊಮ್ಮೆ ಇಳಿದು ಬರ್ತದೆ ಪ್ರಿಯರೇ. ಅದಾಗಿದೆ ಎರಡನೆಯ ಬರವಣಿಗೆ. ಆ ಕರ್ತನು ನಮ್ಮ ನಡುವೆ ಇಳಿದು ಬರುವಾಗ ಈ ಲೋಕದ ಸ್ಥಿತಿಯಲ್ಲ, ನಮ್ಮ ಸ್ಥಿತಿಯೇ ಬದಲಾವಣೆ ಆಗುತ್ತೆ. ಪ್ರಕಟಣೆ ಗ್ರಂಥದಲ್ಲಿ 21ನೇ ಅಧ್ಯಾಯದಲ್ಲಿ ಹೇಳುತ್ತೆ, 1000 ವರ್ಷ ಅನ್ಯೋನ್ಯವಾಗಿ ದೇವ ಸಾಮ್ರಾಜ್ಯದಲ್ಲಿ ಜೀವಿಸುವ ಬೃಹತ್ತಾದ ಯೋಜನೆ. ಆ ಯೋಜನೆಯನ್ನ ನಾವು ಎದುರುಗೊಳ್ಳಬೇಕು. ನಾವು ಆ ಯೋಜನೆಗಾಗಿ ಬದುಕಬೇಕಾಗಿದೆ. ಸ್ವಾರ್ಥದಿಂದ ಅಲ್ಲ, ನಿಸ್ವಾರ್ಥದಿಂದ ಜೀವಿಸುವಾಗ, ನೀತಿವಂತರಾಗಿ ಜೀವಿಸುವಾಗ, ಇಗೋ ಕರ್ತನ ಮುಂದೆ ಕುರಿಗಳಾಗಿ ನಾವು ನಿಂತಾಗ ನಮಗೆ ಕೊಡುವ ಉನ್ನತವಾದ ಕೃಪೆ, ಅನುಗ್ರಹ, ಆಶೀರ್ವಾದವನ್ನ ಪಡೆದು ನಾವು ಜೀವಿಸುವವರಾಗುತ್ತೇವೆ. ನನ್ನ ಒಲವಿನ ಸಹೋದರ ಸಹೋದರಿ, ಈಗಿರುವ ಪರಿಸ್ಥಿತಿಯಲ್ಲ ನಿಂದು. ನಿನ್ನ ಪರಿಸ್ಥಿತಿಯನ್ನ ಅರಿತುಕೊಂಡಿರುವವರು ದೇವರೊಬ್ಬರೇ. ನಿನ್ನ ಕುರಿತು ಒಂದು ಯೋಚನೆ ಇದೆ, ನಿನ್ನ ಕುರಿತು ಒಂದು ಆಲೋಚನೆ ಇದೆ. ಮಗನೇ ಮಗಳೇ, ನಿನ್ನನ್ನು ನನ್ನ ರೂಪದಲ್ಲಿ ಸೃಷ್ಟಿಸಿರುವುದು ನೀನು ನೋವಿನಿಂದ ಬಳಲುವುದಕ್ಕಲ್ಲ, ಬಳಲಿ ಬೆಂಡಾಗಲಲ್ಲ, ದುಡಿದು ಬಳಲಿ ಬೆಂಡಾಗಲಲ್ಲ.
ನಿನ್ನ ಕುರಿತು ನನಗೊಂದು ಆಲೋಚನೆ ಇದೆ. ನೀನು ನನ್ನ ಜೊತೆಯಲ್ಲಿ ಜೀವಿಸಬೇಕು, ನನ್ನೊಟ್ಟಿಗೆ ಜೀವಿಸಬೇಕು. ನೀನು ನನ್ನವನು, ಎಂದೆಂದಿಗೂ ನನ್ನವನು ನೀನು, ನನ್ನವಳು ನೀನು. ನಿನ್ನ ಕುರಿತು ನನಗೊಂದು ಆಲೋಚನೆ ಇದೆ. ಆಲೋಚನೆಯ ಪ್ರಕಾರ ಈ ನನ್ನ ಏಕೈಕ ಮಗನ ಮೂಲಕ ನಿನ್ನನ್ನು ರಕ್ಷಿಸಿದ್ದೇನೆ. ಆತನ ಪರಿಶುದ್ಧ ರಕ್ತದಿಂದ ನಿನ್ನನ್ನು ಕ್ರೈಗೆ ಕೊಂಡುಕೊಂಡು ನಿನ್ನನ್ನು ದತ್ತು ಮಗನಾಗಿ ದತ್ತು ಮಗಳಾಗಿ ಪಡೆದುಕೊಂಡು ನಿನ್ನನ್ನ ಈ ಲೋಕದ ಸಾವಿನ ಗುಲಾಮತನದಿಂದ ಬಿಡುಗಡೆಗೊಳಿಸಿ ನಿನ್ನನ್ನು ನಾನು ಪರಿಪೂರ್ಣನಾಗಿ ಪರಿಪೂರ್ಣಳಾಗಿ ಮಾರ್ಪಡಿಸಿಕೊಂಡು ನನ್ನೊಟ್ಟಿಗೆ ಜೀವಿಸಬೇಕೆಂಬುದೇ ನನ್ನ ಯೋಜನೆ ಎಂದು ಪ್ರಕಟಪಡಿಸಿದರು ದೇವರು. ಒಲವಿನ ಸಹೋದರ ಸಹೋದರಿ, ನಾವು ಯಾವ ಪ್ರಕಟಣೆಯಲ್ಲಿ ಜೀವಿಸ್ತಾ ಇದ್ದೀವಿ? ನಾವು ಯಾರ ಯೋಜನೆಯಲ್ಲಿ ಜೀವಿಸ್ತಾ ಇದ್ದೀವಿ? ನಾವು ಯಾರ ಆಲೋಚನೆಯಲ್ಲಿ ಜೀವಿಸ್ತಾ ಇದ್ದೀವಿ? ನಾವು ಯಾವ ಮಾರ್ಗದಲ್ಲಿ ಜೀವಿಸ್ತಾ ಇದ್ದೀವಿ? ಆಲೋಚಿಸುವಂತಹ ಕಾಲ. ಒಬ್ಬರನ್ನ ಕ್ಷಮಿಸೋದಿಲ್ಲ, ಒಬ್ಬರನ್ನ ಪ್ರೀತಿಸೋದಿಲ್ಲ, ನಮ್ಮದೇ ಆದಂತಹ ಹಾದಿ, ನಾನೇ ಸರಿ, ನಾನು ಹೇಳದೇ ಸರಿ ಎನ್ನುವ ಜೀವನ. ಯೆಶಾಯ 55:8 ಹೇಳ್ತಾರೆ, ನಿನ್ನ ಆಲೋಚನೆಯಂತೆ ಅಲ್ಲ ನನ್ನ ಆಲೋಚನೆ, ನಿನ್ನ ಮಾರ್ಗದಂತೆ ಇಲ್ಲ ನನ್ನ ಮಾರ್ಗ. ದೈವ ಮಾರ್ಗವನ್ನ ನಾನು ಕಂಡುಕೊಳ್ಳಬೇಕು. ಸತ್ಯವೂ ಜೀವವೂ ಮಾರ್ಗವೂ ನಾನೇ ಎಂದು ಯೇಸು ಹೇಳ್ತಾರೆ. ಸತ್ಯದ ಮಾರ್ಗದಲ್ಲಿ ನಾನು ನಡೆಯುವಾಗ ಆ ದೇವರ ಬೃಹತ್ ಯೋಜನೆ, ದೇವರ ಆ ಪದ್ಧತಿ, ನಿತ್ಯ ಜೀವವನ್ನ ನಾನು ಪಡೆಯಬಹುದು. ಯೇಸು ಎಂಬುವ ಸತ್ಯ ಮಾರ್ಗದಲ್ಲಿ ನಾನು ನಡೆಯಬೇಕು. ಅದಾಗಿದೆ ನಮ್ಮ ಕುರಿತು ದೇವರಿಟ್ಟ ಯೋಜನೆ. ಸತ್ಯಸಂಧರಾಗಿ ನಾವು ಜೀವಿಸಬೇಕು. ನಮ್ಮ ನಡೆನುಡಿಗಳು ಕ್ರಿಸ್ತನ ಮಾದರಿಯಾಗಿರಬೇಕು. ನಾವು ಥಿಯಾಲಜಿ ಓದಿದ್ದೀವಿ, 14 ವರ್ಷ ಓದಿದ್ದೀವಿ ಅಲ್ಲ, ನಾನು ಬೈಬಲ್ ಪಂಡಿತನಾಗಿದ್ದೀನಿ ಅಲ್ಲ. ದೇವರು ಕೇಳೋದು, ನೀತಿವಂತನಾಗಿದ್ದೆಯ ಮಗನೇ, ಕ್ಷಮಿಸಿದೆಯಾ, ಪ್ರೀತಿಸಿದೆಯಾ, ಬಡವರಿಗೆ ದಯ ತೋರಿದೆಯಾ, ಕರುಣಾಮಯಿಯಾಗಿದೆಯಾ, ನಿನಗೆ ನಾನು ಕೊಟ್ಟಿದ್ದನ್ನು ನೀನು ಜಗತ್ತಿಗೆ ಕೊಟ್ಟಿದೆಯಾ? ದೇವರು ಕೇಳುವಂತಹ ಪ್ರಶ್ನೆ. ನಾನು ಬೈಬಲ್ ಸ್ಟಡಿ ಮಾಡಿದ್ದೀನಿ, ನಾನು ಪ್ರಬೋಧಕ, ನಾನು ಪವಾಡಗಳನ್ನ ಮಾಡ್ತೀನಿ, ನಾನು ದೈವಶಾಸ್ತ್ರ ತತ್ವಶಾಸ್ತ್ರ ಎಲ್ಲವನ್ನ ಓದಿದ್ದೀನಿ, ದಿನಾ ಬಲಿ ಪೂಜೆಗೆ ಹೋಗ್ತೀನಿ, ದಿನಾ ಜಪಮಾಲೆ ಮಾಡ್ತೀನಿ, ದಿನಾ ಪ್ರಾರ್ಥನೆ ಮಾಡ್ತೀನಿ, ದಿನಾ ದಿನಾ ಸಾವಿರ ಸ್ತೋತ್ರ ಮಾಡ್ತೀನಿ, ಅನೇಕ ಕಡೆಗಳಲ್ಲಿ ದೇವರ ವಾಕ್ಯ ಸಾರ್ತೀನಿ, 24 ಗಂಟೆಯಲ್ಲಿ 16 ಗಂಟೆ ಬರೀ ಪ್ರಾರ್ಥನೆ ಮಾಡಿ ಸ್ತುತಿ ಸ್ತೋತ್ರಗಳೊಂದಿಗೆ ಜೀವಿಸ್ತೀನಿ ಎಂದು ಹೇಳಿದ್ರೆ ಅದೆಲ್ಲ ದೇವರ ಯೋಜನೆ.
ಕ್ರಿಸ್ತನ ಸ್ವಭಾವಗಳು ನಿನ್ನಲ್ಲಿ ಇರಬೇಕು. ಕ್ರಿಸ್ತನ ಮನಸ್ಥಿತಿಗಳು ನಿನ್ನಲ್ಲಿ ಇರಬೇಕು. ಇದಿರುವಾಗ ದೇವರ ಯೋಜನೆಯಲ್ಲಿ ನೀನು ಭಾಗಿದಾರನು, ಭಾಗಿದಾರಳು ಆಗ್ತೀರಾ. ಎಲ್ಲರೂ ಬೋಧನೆ ಮಾಡ್ತಾರೆ, ಎಲ್ಲರೂ ತತ್ವಜ್ಞಾನಿಗಳಾಗಿದ್ದಾರೆ, ಎಲ್ಲರೂ ದೈವಶಾಸ್ತ್ರ ಓದಿದವರು, ಅನೇಕರು ಜ್ಞಾನ ರೀತಿಯಲ್ಲಿ ಹೇಳ್ತಾರೆ. ಆದರೆ ದೇವರು ನೀನು ನೀತಿವಂತನೆಂದು ಕೇಳ್ತಾರೆ. ನೀ ಡಿಗ್ರಿ ಮಾಡಿದ್ಯಾ ಕೇಳೋದಿಲ್ಲ, ನೀ ಪವಾಡ ಅದ್ಭುತಗಳನ್ನ ಮಾಡಿದ್ಯಾ ಕೇಳೋದಿಲ್ಲ. ನೀನು ನೀತಿವಂತನಾಗಿದೆಯಾ? ನೀನು ನೀತಿವಂತನಾಗು. ನೀನು ನೀತಿವಂತನಾದ್ರೆ ನಿನ್ನ ಜೀವನದಲ್ಲಿ ನಾ ಪ್ರಕಟಪಡಿಸಿರುವ ಪ್ರಕಟಣೆಯ ಮೂಲಕ ನಿನಗೆ ಸ್ವರ್ಗ ಸಾಮ್ರಾಜ್ಯದ ಕೃಪೆ ಸಿಗುತ್ತದೆ. ಪ್ರಕಟಣೆ 3:21 ಹೇಳ್ತದೆ, ಈ ಲೋಕದಲ್ಲಿ ಜಯಿಸಿದವನನ್ನ ನನ್ನ ಸಿಂಹಾಸನದಲ್ಲಿ ನನ್ನ ಪಕ್ಕದಲ್ಲಿ ಆಸೀನನಾಗಿಸಿಕೊಂಡು ಆತನಿಗೆ ನನ್ನ ಪಾಲು ಸಿಂಹಾಸನದಲ್ಲಿ ಪಾಲನ್ನ ಕೊಡುವೆನೆಂದು ಪ್ರಭು ಕ್ರಿಸ್ತರು ನುಡಿಯುತ್ತಾರೆ. ಆ ಸಿಂಹಾಸನದ ಪಾಲು ನನ್ನ ಯೋಜನೆ. ನಾವು ಹೇಗೆ ಜೀವಿಸ್ತಾ ಇದ್ದೀವಿ? ಹೇಗೆ ಜೀವಿಸ್ತಾ ಇದ್ದೀವಿ ಪ್ರಿಯರೇ? ಆಲೋಚಿಸಬೇಕು. ದೇವರು ತನಗಿದ್ದ ಪುತ್ರನನ್ನೇ ನಮಗೆ ಧಾರೆ ಎರೆದರು. ಆ ಪುತ್ರನ ಮೂಲಕ ನಾವು ಎಲ್ಲವನ್ನ ಪಡೆದುಕೊಂಡಿದ್ದೇವೆ. ಆ ಪುತ್ರನ ಜೀವಿತದ ಕುರಿತು ನಾವು ಎಲ್ಲಿ ಮಾತಾಡ್ತಿದ್ದೀವಿ? ಆ ಪುತ್ರ ನನಗೆ ಏನು ಹೇಳಿಕೊಟ್ರು? ಪುತ್ರ ನನಗೆ ಏನು ಹೇಳಿ ಹೋದ್ರು? ಪುತ್ರನ ಆಜ್ಞೆಗಳೇನು? ಇದನ್ನ ಸಾರಬೇಕು, ಇದನ್ನ ಸಾರಬೇಕು. ಯಾರನ್ನ ಹಲ್ಲೆಗೆಳಿಬಾರ್ದು, ಯಾರನ್ನ ಬೈಬಾರ್ದು, ಯಾರಿಗೂ ವಿರುದ್ಧವಾಗಿ ಮಾತಾಡಬಾರ್ದು. ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ. ಆ ಸ್ಥಿತಿಯಲ್ಲಿ ಎಲ್ಲ ಶುಭ ಸಂದೇಶ ಸಾರೋದು. ಬೇರೊಬ್ಬರನ್ನ ಹೀಯಾಳಿಸಿ ಶುಭ ಸಂದೇಶ ಸಾರೋದಲ್ಲ. ಪ್ರೀತಿಯ ವಚನಗಳನ್ನ ಕೊಡು, ಪ್ರೀತಿಸು. ದೇವರ ಯೋಜನೆ ಪ್ರೀತಿಯಾಗಿದೆ, ದೇವರ ಯೋಜನೆ ಕರುಣೆಯಾಗಿದೆ, ದೇವರ ಯೋಜನೆ ಕ್ಷಮೆಯಾಗಿದೆ. ಈ ಡಿಗ್ರಿ ಮಾಡೋ, ಆ ಡಿಗ್ರಿ ಮಾಡೋ, ಇದು ಮಾಡೋ, ಅದು ಮಾಡೋ ಅಂತ ಎಲ್ಲ ಪರಿಶುದ್ಧಾತ್ಮರ ಜ್ಞಾನಕ್ಕಿಂತ ಬೇರೊಂದು ಡಿಗ್ರಿ ಇಲ್ಲ. ಪರಿಶುದ್ಧಾತ್ಮರ ಜ್ಞಾನ ಇದೆ ಎಂದು ನಾವು ಬೇರೆ ರೀತಿಯಲ್ಲಿ ಬೋಧನೆ ಮಾಡಿ ತಪ್ಪು ದಾರಿಯಲ್ಲಿ ಜನರನ್ನ ಎಳೆಯುವಂತದಲ್ಲ. ದೈವ ಯೋಜನೆಯ ಪ್ರಕಾರ ಮನುಷ್ಯನಾದವನು ಹೇಗೆ ಜೀವಿಸಬೇಕು, ಏನನ್ನ ಸಾರಬೇಕು, ಹೇಗೆ ಬೋಧನೆ ಮಾಡಬೇಕೆಂಬ ನಿಯಮವನ್ನು ಪರಿಶುದ್ಧ ಆತ್ಮರಲ್ಲಿ ಪ್ರಾರ್ಥಿಸಿ ಕಲಿಯಬೇಕು.
ಒಲವಿನ ಸಹೋದರ ಸಹೋದರಿ, ಅವೆಲ್ಲ ಮಾಡುವಾಗ ಕಷ್ಟಗಳು, ದುಃಖಗಳು ಕೊಡಲು ನಮ್ಮವರೇ ನಮಗೆ ಕಾಯ್ತಿರ್ತಾರೆ. ಆದ್ರೆ ಕಷ್ಟ ದುಃಖಗಳನ್ನ ಸಹಿಸಲು ಶಕ್ತಿ ದೇವರು ಕೊಡ್ತಾರೆ. ಫಿಲಿಪಿಯರಿಗೆ ಬರೆದ ಪತ್ರದಲ್ಲಿ 4ನೇ ಅಧ್ಯಾಯ 13ನೇ ವಾಕ್ಯ ಹೀಗೆ ಹೇಳುತ್ತೆ, ಸರ್ವೇಶ್ವರನ ಶಕ್ತಿಯಿಂದ ಸರ್ವವನ್ನು ಸಾಧಿಸುವ ಸಾಮರ್ಥ್ಯ ನನಗಿದೆ, ಆದರೂ ನನ್ನ ಸಂಕಷ್ಟಗಳಲ್ಲಿ ಸಹಾಯ ಮಾಡದ್ದು ನಿಮ್ಮ ಸೌಜನ್ಯವೇ ಸರಿ. ಎಲ್ಲವನ್ನ ಸಾಧಿಸುವ ಶಕ್ತಿ ದೇವರು ಕೊಡುತ್ತಾರೆ. ಆ ಸಾಧನೆ ಮಾಡುವಾಗ ಸಂಕಷ್ಟಕ್ಕೆ ಈಡಾದಾಗ ಆ ಸಾಧನೆ ಮಾಡುವ ವ್ಯಕ್ತಿಗೆ ಸಹಾಯಕರಾಗಿ ದೇವ ಮಕ್ಕಳು ನಿಲ್ಲಬೇಕು, ದೇವ ಜನರು ನಿಲ್ಲಬೇಕು. ಇಲ್ಲಿ ಪೌಲ ಹೇಳ್ತಾರೆ, ದೇವರು ಎಲ್ಲ ಸಾಮರ್ಥ್ಯವನ್ನ ಕೊಟ್ಟಿದ್ರು, ಶಕ್ತಿಯನ್ನ ಕೊಟ್ಟಿದ್ರು. ಅಂತ ಸಂದರ್ಭದಲ್ಲಿ ನನ್ನ ಸಂಕಷ್ಟಗಳಲ್ಲಿ ನೀವು ಸಹಾಯಕ್ಕೆ ನಿಂತಿರಿ. ಫಿಲಿಪಿಯರಿಗೆ ಹೇಳ್ತಾರೆ, ನೀವು ಸಹಾಯಕ್ಕೆ ನಿಂತಿರಿ. ಒಬ್ಬ ಸೇವಕನು ಸೇವೆ ಮಾಡ್ತಾನಂದ್ರೆ ತಡೆ ಮಾಡಬೇಡ್ರಿ. ಒಬ್ಬ ಶುಭ ಸಂದೇಶ ಸಾರ್ತಾನೆ ಅಂದ್ರೆ ಈ ಡಿಗ್ರಿ ತಗೊಂಡ್ ಬಾ, ಈ ಸರ್ಟಿಫಿಕೇಟ್ ತಗೊಂಡ್ ಬಾ ಅಂತ ಕೇಳ್ಬೇಡ್ರಿ. ಕ್ರಿಸ್ತನ ಸಂದೇಶವನ್ನ ಸಾರಲು ನೀತಿವಂತನಾಗಿದ್ದಾನೆಯೇ ಎಂದು ಪರಿಶೋಧಿಸಿ, ಪರಿಶೀಲಿಸಿ ಆತನಿಗೆ ಪ್ರೋತ್ಸಾಹ ಕೊಡಬೇಕು. ಆತನ ಆಸೆ ಆಕಾಂಕ್ಷೆಗಳಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಸಹಾಯ ಮಾಡಿದ್ದು ನೀವೇ ಎಂದು ಪೌಲರು ಹೇಳ್ತಾರೆ. ಇಂದು ನಾವು ಶುಭ ಸಂದೇಶ ಸಾರಲು ಎಷ್ಟು ತಡೆಗಳಿವೆ ಕರ್ತನಲ್ಲಿ. ಆತ್ಮೀಯ ಒಲವಿನ ಸಹೋದರ ಸಹೋದರಿಯರೇ, ದೇವರು ನಮಗೆ ಸುವಿಶೇಷ ಸಾರಲು ಹೇಳಿದ್ದಾರೆ. ನರಮನುಷ್ಯರು ನಾನಾ ರೀತಿಯ ತಡೆಗಳನ್ನ ನಮಗೆ ಒಡ್ಡಿದ್ದಾರೆ. ಅದು ದೇವರ ಯೋಜನೆಯಲ್ಲ. ಸತ್ಯಸಂಧರಾಗಿ ದೈವ ಯೋಜನೆಯ ಪ್ರಕಾರ ನಾವು ಜೀವಿಸುವವರಾಗಬೇಕು. ನನ್ನ ಜೀವಿತದಲ್ಲಿ ದೇವರು ನನಗೇನು ಮಾಡಿದ್ದಾರೆ ಅದನ್ನು ನಾನು ಪ್ರಕಟಪಡಿಸಿಕೊಳ್ಳುತ್ತಾ ಶುಭ ಸಂದೇಶವನ್ನು ಸಾರುತ್ತಾ ಅನೇಕ ಆತ್ಮಗಳನ್ನ ಕ್ರಿಸ್ತನ ಬಳಿಗೆ ಕರೆತರಬೇಕು. ನನ್ನ ಒಲವಿನ ಸಹೋದರ ಸಹೋದರಿ, ಆ ಬೃಹತ್ತಾದ ಯೋಜನೆ ನಮ್ಮ ಜೀವಿತದಲ್ಲಿ ದೇವರು ಪ್ರಕಟಪಡಿಸಿದ್ದಾರೆ. ಆ ಯೋಜನೆಗೆ ಪಾತ್ರರು ನಾವು. ಆತನ ರಕ್ತದಿಂದ ಕ್ರಯಕ್ಕೆ ಕೊಂಡುಕೊಂಡವರು ನಾವು. ಆತನ ಪ್ರೀತಿಗೆ ಪಾತ್ರರು ನಾವು. ಆ ತಂದೆಯಲ್ಲಿ ನಮ್ಮೆಲ್ಲ ಜೀವಿತವನ್ನು ಒಪ್ಪಿಸಿಕೊಡೋಣ.
ದೇವರ ಯೋಜನೆಯಂತೆ ನಾನು ಜೀವಿಸಲು, ಅವರ ಮಾರ್ಗದಲ್ಲಿ ನಾನು ನಡೆಯಲು, ಅವರ ಸತ್ಯ ಸಂಧತೆಯನ್ನು ನಾನು ಅರಿತುಕೊಳ್ಳಲು, ಇಗೋ ಅವರ ನಿತ್ಯ ಜೀವದ ಕೃಪೆ ನನಗಾಗಲಿ. ಅದಕ್ಕಾಗಿ ನಾನು ದುಡಿಯುವಂತೆ ಪರಿಶುದ್ಧಾತ್ಮರೇ ನನ್ನನ್ನು ಮುನ್ನಡೆಸಿರಿ. ಲೋಕಕ್ಕೂ ಲೌಕಿಕವಾದವಕ್ಕೂ ಒಳಿಯದೆ ಕರ್ತನ ಚಿತ್ತ ನಮ್ಮಲ್ಲಿ ನೆರವೇರುವಂತೆ, ದೈವ ಕೃಪೆಯ ಅನುಗ್ರಹ ನಮ್ಮಲ್ಲಿ ತುಂಬುವಂತೆ, ನಾವು ನಿಂತು ಮಾತನಾಡುವಾಗ ನಮ್ಮಲ್ಲಿ ಪರಿಶುದ್ಧಾತ್ಮರೇ ನೀವು ಮಾತನಾಡುವಂತೆ, ಈಗ ಪ್ರತಿಯೊಬ್ಬರ ಜೀವಿತದಲ್ಲಿ ನಾವು ದೇವರ ಅನುಗ್ರಹದಲ್ಲಿ ಪ್ರವೇಶಿಸುವಾಗ ಈಗ ಮಾನಸಾಂತರದ ಕೃಪೆಯು ನಡೆಯುವಂತೆ, ಅದ್ಭುತಗಳು ನಡೆಯುವಂತೆ ಪರಿಶುದ್ಧಾತ್ಮರೇ ನೀವು ಅನುಗ್ರಹಿಸಿರೆಂದು ಎಲ್ಲಾ ದೇವ ಸೇವಕರನ್ನ ಸಮರ್ಪಿಸುತ್ತಾ, ಎಲ್ಲ ಮಾನಸಾಂತರಗೊಂಡ ದೈವ ಮಕ್ಕಳನ್ನ ಸಮರ್ಪಿಸುತ್ತಾ, ಇನ್ನು ಕ್ರಿಸ್ತನನ್ನು ಅರಿತುಕೊಳ್ಳದೇ ಇರುವವರು ಎಲ್ಲರೂ ಮನಸಾಂತರ ಹೊಂದಲಿ ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ಸರ್ವರನ್ನ ಸಮರ್ಪಿಸಿ ಪ್ರಾರ್ಥಿಸುತ್ತೇನೆ ಜೀವದ ಒಡೆಯನೇ. ಆಮೇನ್.